ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಮಸ್ಕಾರ. ಕೇರಳದ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು ಕಾರ್ತಿಕ ಮಾಸದಲ್ಲಿ ಓಪನ್ ಆಗಿದೆ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಶಬರಿಮಲೆಯ ಕಡೆ ಸ್ವಾಮಿಯ ದರ್ಶನ ಪಡೆಯೋದಕ್ಕೆ ಹೋಗ್ತಿದ್ದಾರೆ. ಇವತ್ತಿನ ವಿಡಿಯೋಲಿ ಈ ಶಬರಿಮಲೆ ಟೆಂಪಲ್ಲು ಎಲ್ಲಿವರೆಗೂ ಓಪನ್ ಇರುತ್ತೆ, ಹಾಗೆಯೇ ಟೈಮಿಂಗ್ಸು, ಜೊತೆಗೆ ದರ್ಶನಕ್ಕೆ ಆನ್ಲೈನ್ ಸ್ಲಾಟ್ ಹೇಗೆ ಬುಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಇನ್ಸ್ಟಾಗ್ರಾಮಲ್ಲೂ ಸಹ ನನ್ನ ಚಾನಲ್ನ ಫಾಲೋ ಮಾಡಿ. ನವೆಂಬರ್ 16 ಮಂಡಲ ಪೂಜೆ ಪ್ರಯುಕ್ತ ಟೆಂಪಲ್ನ ಓಪನ್ ಮಾಡಲಾಗಿದೆ. ಪುನಃ ಟೆಂಪಲ್ನ ಡಿಸೆಂಬರ್ 27 ಕ್ಲೋಸ್ ಮಾಡಲಾಗುತ್ತೆ. ಇದರ ನಂತರ ಮತ್ತೆ ಮಕರ ವಿಳಕ್ಕು ಉತ್ಸವ ಪ್ರಯುಕ್ತ 30 ಡಿಸೆಂಬರ್ ಮತ್ತೆ ರೀಓಪನ್ ಆಗುತ್ತೆ ಟೆಂಪಲ್ಲು. ಜನವರಿ 20ರವರೆಗೂ ಟೆಂಪಲ್ ಓಪನ್ ಇರುತ್ತೆ. ಇದಾದಮೇಲೆ ಮತ್ತೆ ಟೆಂಪಲ್ ಕ್ಲೋಸ್ ಆಗುತ್ತೆ. ಯಾರಾದರೂ ಶಬರಿಮಲೆಗೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ರೆ ಈ ಒಂದು ಡೇಟ್ಸ್ನ ನೋಡಿಕೊಂಡು ಪ್ಲ್ಯಾನ್ ಮಾಡಿ. ಯಾಕಂದರೆ 3 ದಿನ ಟೆಂಪಲ್ ಕ್ಲೋಸ್ ಇರುತ್ತೆ. ಅಂದರೆ ಡಿಸೆಂಬರ್ 27 ಟೆಂಪಲ್ ಕ್ಲೋಸ್ ಮಾಡಿದ್ರೆ ಮತ್ತೆ ಡಿಸೆಂಬರ್ 30ನೇ ತಾರೀಕಿಗೆ ಟೆಂಪಲ್ ಓಪನ್ ಆಗೋದು. ಈ 3 ದಿನ ಟೆಂಪಲ್ ಕ್ಲೋಸ್ ಇರುತ್ತೆ, ನೋಡಿಕೊಂಡು ಪ್ಲ್ಯಾನ್ ಮಾಡಿ. ಇನ್ನು ಟೆಂಪಲ್ ಓಪನ್ ಟೈಮಿಂಗ್ಸ್ ನೋಡೋದಾದ್ರೆ ಮಾರ್ನಿಂಗು 3 AMಗೆ ಸುಪ್ರಭಾತ ಸೇವೆಯೊಂದಿಗೆ ಟೆಂಪಲ್ನ ಓಪನ್ ಮಾಡಲಾಗುತ್ತೆ. ಮಧ್ಯಾಹ್ನ 1 PMವರೆಗೂ ಟೆಂಪಲ್ ಓಪನ್ ಇದ್ದರೆ ಪುನಃ 3 PMಗೆ ಟೆಂಪಲ್ ಓಪನ್ ಆಗುತ್ತೆ. ನೈಟು 11 ಗಂಟೆಗೆ ಹರಿವರಾಸನಂ ಸಾಂಗ್ನೊಂದಿಗೆ ಟೆಂಪಲ್ನ ಕ್ಲೋಸ್ ಮಾಡಲಾಗುತ್ತೆ. ಇದಿಷ್ಟು ಟೆಂಪಲ್ನ ಟೈಮಿಂಗ್ಸ್ ಆಗುತ್ತೆ. ಇನ್ನು ಆನ್ಲೈನ್ ಸ್ಲಾಟ್ಸ್ ಬಗ್ಗೆ ನೋಡೋದಾದರೆ, ನಾನು ರೀಸೆಂಟಾಗಿ ಚೆಕ್ ಮಾಡಿದಾಗ ಜನವರಿ 20ವರೆಗೂ ಆನ್ಲೈನ್ ಸ್ಲಾಟ್ಸು ಫುಲ್ ಆಗಿದೆ. ಈ ಒಂದು ಆನ್ಲೈನ್ ಸ್ಲಾಟ್ಸ್ ಬುಕ್ಕಿಂಗು ಮತ್ತೆ ರೀಓಪನ್ ಆಗುತ್ತೆ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆ ಮಾಹಿತಿ ಯಾರಿಗಾನ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನೀವು ಇದನ್ನು ಕನ್ಫರ್ಮ್ ಮಾಡಿಕೊಂಡು ಶಬರಿಮಲೆಗೆ ಹೋಗಬೇಕಾಗುತ್ತೆ. ಯಾಕಂದರೆ ಆನ್ಲೈನ್ ಬುಕ್ಕಿಂಗ್ ಇಲ್ಲ ಅಂದರೆ ಅಲ್ಲಿ ನಿಮಗೆ ಅಲೋ ಮಾಡೋದಿಲ್ಲ. ನೀವೇನಾದರೂ ಆನ್ಲೈನ್ ಬುಕ್ ಮಾಡಿಲ್ಲ ಅಂದರೂ ಸಹ ನೀಲ್ಕಲ್ಲಲ್ಲಿ ನಿಮಗೆ ಆಪ್ಷನ್ ಇರುತ್ತೆ ಆನ್ಲೈನ್ ಟಿಕೆಟ್ ಬುಕ್ ಮಾಡೋದಕ್ಕೆ. ಅಲ್ಲಿ ಕ್ಯೂನಲ್ಲೇ ನಿಂತ್ಕೊಂಡು ನೀವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿ ಹೋಗಬೇಕಾಗುತ್ತೆ ಸ್ವಾಮಿಯ ದರ್ಶನಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯೂಟ್ಯೂಬಲ್ಲಿ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.